Hi friends, welcome to my YouTube channel. ನಾನು ಇವತ್ತೊಂದೊಳ್ಳೆ ರೆಸಿಪಿ ಮಾಡ್ತಾಯಿದ್ದೀನಿ. ಅದು ಯಾವುದು ಅಂದರೆ Crab sukka ಅಥವಾ ಏಡಿ ಸುಕ್ಕ. ಇದಂತೂ ತುಂಬ ಈಸಿಯಾಗಿ ಮನೇಲೇ ಮಾಡ್ಕೋಬೋದು. ಇದು ತುಂಬ ಜನಕ್ಕೆ ಇಷ್ಟ ಇರುತ್ತೆ, ಬಟ್ ಹೇಗೆ ಮಾಡೋದು ಅಂತ ಗೊತ್ತಿರಲ್ಲ. ಸೊ ಮನೇಲಿ ಮಾಡ್ಕೊಳ್ತಾರಲ್ಲ, ಇಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತ ಗೊತ್ತಾದರೆ ಯಾರು ಬೇಕಿದ್ರೂ ಮಾಡ್ಬೋದು. ಅಷ್ಟು ಈಸಿಯಾಗಿ ಮಾಡ್ಬೋದು. ತುಂಬ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನೂ ಬೇಡ, ತುಂಬ ಈಸಿಯಾಗಿ ನಾನು ತೋರಿಸೋ ಎಲ್ಲ ರೆಸಿಪಿಲೂ ಅಷ್ಟೇ ತುಂಬ ಈಸಿಯಾಗಿ ಕೈಗೆ ಸಿಗೋ ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಬಿಟ್ಟು ನಾನು ರೆಸಿಪಿನ ಮಾಡ್ತೀನಿ. ಸೊ ಇದನ್ನು ಹಾಗೆ ಮಾಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಸೀ ಫುಡ್ಡಲ್ಲಂತೂ ನನ್ನ ಫೇವ್ರೇಟ್ ಅಂದರೆ ಕ್ರ್ಯಾಬು, ಅಷ್ಟು ಚೆನ್ನಾಗಿರುತ್ತೆ. ಸೊ ಇದನ್ನು ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಫಸ್ಟಿಗೆ ಇಲ್ಲೊಂದು ಪಾತ್ರೆ ತೊಗೊಂಡಿದ್ದೀನಿ, ಅದಕ್ಕೆ ಕೊಕೊನಟ್ ಆಯಿಲ್ ಹಾಕ್ತಾಯಿದ್ದೀನಿ. ಸೀ ಫುಡ್ಗೆ ಕೊಕೊನಟ್ ಆಯಿಲಲ್ಲೇ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ. ಯಾವುದೇ Sea food ಆದರೂ ಅಷ್ಟೇ, ಕೊಕೊನಟ್ ಆಯಿಲಲ್ಲಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿ ಬರೋದು. ನಾನು ಒಂದು ಸ್ವಲ್ಪ ಒಂದು 2 ಸ್ಪೂನಷ್ಟು ಕೊಕೊನಟ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ದೊಡ್ಡ ದೊಡ್ಡದು 2 ಈರುಳ್ಳಿ ದೊಡ್ಡ ದೊಡ್ಡಕ್ಕೆ ಹೆಚ್ಕೊಂಡು ಹಾಕಿದ್ದೀನಿ, ಅಂದರೆ ಉದ್ದುದ್ದಕ್ಕೆ ಹೆಚ್ಚಿದ್ದೀನಿ. ಅದು ಕ್ರ್ಯಾಬ್ ಜೊತೆಗೆ ಬಾಯಿಗೆ ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ ಅಂತ ಅದಕ್ಕೆ ಒಂದು 4 ಹಸಿಮೆಣಸು ಉದ್ದುದ್ದಕ್ಕೆ ಹಾಕಿದ್ದೀನಿ. ಈರುಳ್ಳಿ ಮತ್ತು ಹಸಿಮೆಣಸು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಎಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಒಂದೆರಡು ಟೊಮೆಟೊ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಟೊಮೆಟೊ ಮತ್ತು ಹಸಿಮೆಣಸು. ಈರುಳ್ಳಿ ಮತ್ತು ಹಸಿಮೆಣಸನ್ನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಈಗ ಒಂದು ದೊಡ್ಡ ದೊಡ್ಡಕ್ಕೆ ಹೆಚ್ಚಿರೋ ಒಂದೆರಡು ಟೊಮೆಟೊ, ಅಂದರೆ ತುಂಬ ದೊಡ್ಡ ಟೊಮೆಟೊ ಆದರೆ ಒಂದು ಹಾಕ್ಕೊಂಡ್ರೆ ಸಾಕು. ಅದಕ್ಕೆ ಇವಾಗ ಸಾಲ್ಟ್ ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊಂಡ್ರೆ ಸಾಕು. ನಾನು ಆಲ್ರೆಡಿ ಕ್ರ್ಯಾಬಿಗೆ ಸಾಲ್ಟು ಮತ್ತು ಟರ್ಮರಿಕ್ ಪೌಡ್ರು ಹಾಕಿಬಿಟ್ಟು ಮ್ಯಾರಿನೇಟ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಮ್ಯಾರಿನೇಟ್ ಅಂದರೆ ಜಸ್ಟ್ ಇದೆಲ್ಲ ಪ್ರಿಪೇರ್ ಆಗೋಷ್ಟೊತ್ತಿಗೆ ಅದು ಮ್ಯಾರಿನೇಟ್ ಆಗುತ್ತೆ ಅಷ್ಟೇ. ಇದಕ್ಕೀಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಆ ಅರಿಶಿನ ಪುಡಿ ನಾನು ಆಲ್ರೆಡಿ ಹೇಳಿದಾಗೆ ಕ್ರ್ಯಾಬಿಗೆ ಹಾಕಿಟ್ಟಿದ್ದೀನಿ, ಅದಕ್ಕೋಸ್ಕರ ಇದಕ್ಕೆ ಸ್ವಲ್ಪ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಹಾಕಿದ್ದೀನಿ. ನೋಡಿ, ನಾನು ಕ್ರ್ಯಾಬ್ನ ಆಲ್ರೆಡಿ ಕ್ಲೀನ್ ಮಾಡಿಬಿಟ್ಟು ಅದು ಮ್ಯಾರಿನೇಟ್ ಮಾಡಿಟ್ಟಿದ್ದೀನಿ. ಅದಕ್ಕಿವಾಗ ಅರಿಶಿನ ಪುಡಿ ಮತ್ತು ಉಪ್ಪು ಅಷ್ಟೇ, ಮತ್ತಿನ್ನೆಂಥದ್ದು ಹಾಕಿಲ್ಲ, ಅಷ್ಟೇ ಹಾಕಿಟ್ಟಿದ್ದೀನಿ. ಯಾಕಂದರೆ ಸ್ಮೆಲ್ ಬರಬಾರ್ದು ಅಂತ ಹೇಳಿಬಿಟ್ಟು. ಇದಿಷ್ಟು ಪ್ರಿಪೇರ್ ಆಗೋಷ್ಟೊತ್ತಿಗೆ ಅದು ಹಾಕಿಟ್ಟರೆ ಚೆನ್ನಾಗಿ ಬರುತ್ತೆ. ಇದು ಚಿಕ್ಕ ಚಿಕ್ಕ ಕ್ರ್ಯಾಬು, ನಾವು ಕುಂದಾಪುರ ಹೋಗಿದ್ವಿ, ಅಲ್ಲಿಂದ ತಂದಿರೋದು. ಬಟ್ ಚಿಕ್ಕ ಚಿಕ್ಕ ಕ್ರ್ಯಾಬ್ ಆದ್ರೂ ತುಂಬಾ ಟೇಸ್ಟಿಯಾಗಿತ್ತು. ಕೆಲವು ಕ್ರ್ಯಾಬ್ಗಳು ತುಂಬ ದೊಡ್ಡಕ್ಕಿರುತ್ತೆ, ಬಟ್ ಟೇಸ್ಟೇ ಇರೋದಿಲ್ಲ. ಕೆಲವೊಂದು ಚಿಕ್ಕ ಚಿಕ್ಕದಾದ್ರೂ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನೋಡಿ ತೊಗೋಬೇಕು ಯಾವಾಗ್ಲೂ. ಇವಾಗ ಕ್ರ್ಯಾಬ್ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ನಾನು ಕ್ರ್ಯಾಬು ಮತ್ತು ಅದರದ್ದು ಕೊಂಬು ಮಾತ್ರ ಹಾಕಿದ್ದು, ನಾನು ಇದಕ್ಕೆ ಅದರ ಕಾಲುಗಳು ಹಾಕಿಲ್ಲ. ಕಾಲನ್ನ ಏನು ಮಾಡಿದ್ದೀನಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಇದು ಸೀಕ್ರೆಟ್ ರೆಸಿಪಿ ಆಗುತ್ತೆ, ಯಾಕೆ ಅಂದರೆ ಇದು ತುಂಬ ಜನ ಮಾಡೋದಿಲ್ಲ. ನಮ್ಮಮ್ಮ ಎಲ್ಲ ಈ ಥರನೇ ಮಾಡೋದು, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಕ್ರ್ಯಾಬ್ ಕಾಲಿತ್ತಲ್ಲ, ಅದು ಹುಣಸೆಹಣ್ಣು ಹಾಕ್ಕೊಂಡ್ಬಿಟ್ಟು ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಹುಣಸೆಹಣ್ಣು ರಸ ಹಾಗೇ ಹಿಂಡಿ ಕ್ರ್ಯಾಬಿಗೆ ಹಾಕ್ಕೋಬೋದು, ಅಥವಾ ಇದ್ರ ಜೊತೆಗೆ ಹಾಕಿ ಮಿಕ್ಸಿ ಮಾಡಿಕೊಂಡ್ರು ನಡೆಯುತ್ತೆ. ಅಂದರೆ ಫುಲ್ ನೈಸಾಗಿ ಪೇಸ್ಟ್ ಮಾಡಬಾರ್ದು, ಜಸ್ಟ್ ಸ್ವಲ್ಪ ಮಿಕ್ಸಿ ಹಾಕಿಬಿಟ್ಟು ಅದು ಫುಲ್ಲು ನೈಸ್ ಆಗೋ ರೀತಿಯ ತರಿ ತರಿಯಾಗಿ ಮಾಡ್ಕೊಬೇಕು.
ಇದನ್ನು ಈ ಥರ ಗಾಳಿಸ್ಕೊಬೇಕು, ಇಲ್ಲಾಂದರೆ ಅದ್ರ ಶೆಲ್ಸ್ ಎಲ್ಲ ಬಿದ್ದುಬಿಡತ್ತೆ, ಅದಕ್ಕೋಸ್ಕರ. ಮತ್ತು ತುಂಬ ನೈಸಾಗಿ ಮಾಡ್ಕೊಂಡ್ರು ಶೆಲ್ಸ್ ಎಲ್ಲ ಹಾಗೆ ಇರುತ್ತೆ. ನಾವು ಹಾಗೆ ಹಾಕಿಬಿಟ್ರೆ ಅದು ಗಾಳಿಸಿದ್ರೂ ಅದು ಕೆಳಗಡೆ ಬಿದ್ದೋಗುತ್ತೆ. ಆವಾಗ ಅದು ಬಾಯಿಗೆ ಸಿಗತ್ತೆ, ಗಂಟ್ಲಿಗೆ ಚುಚ್ಚತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ಕೊಬೇಕು. ಆ ರಸದಲ್ಲೇ ನಾನು ಕುಕ್ ಮಾಡ್ತೀನಿ, ನೀರು ಮತ್ತೇನೂ ಹಾಕಲ್ಲ. ಇದಕ್ಕಿವಾಗ ನಾನು ಖಾರದ ಪುಡಿ ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ಧನಿಯಾ ಪುಡಿ ಹಾಕಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ, ಆಲ್ರೆಡಿ ಹಸಿಮೆಣಸು ಹಾಕಿದ್ದೆ ನಾನು, ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ. ನಾನು ಇಲ್ಲೊಂದು 2 ಸ್ಪೂನಷ್ಟು ಖಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಅದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದ್ರೂ ನಡೆಯುತ್ತೆ. ನೀವು ಚಿಕನ್ ಮಸಾಲ ಪೌಡ್ರ್ ಇದ್ರಾದ್ರೂ ಹಾಕ್ಕೋಬೋದು, ಅದು ಹಾಕಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಎಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದು ಕ್ರ್ಯಾಬ್ ಏನು ಗೊತ್ತಾ, ಅದ್ರ ಕಲರ್ ಚೇಂಜ್ ಆಗುತ್ತೆ, ಕುಕ್ ಆಗ್ತಿದ್ದಂಗೆ ಆರೆಂಜ್ ಕಲರ್ಗೆ ಬರುತ್ತೆ. ಸೊ ಆವಾಗ ಫುಲ್ ಕುಕ್ ಆಗಿದೆ ಅಂತ ಅರ್ಥ. ನೋಡಿ, ಇದು ಆಲ್ರೆಡಿ ಆರೆಂಜ್ ಕಲರಿಗೆ ಬಂದಿದೆ. ಆ ಮಸಾಲೆ ಎಲ್ಲ ಹಾಕಿದ್ದೀನಲ್ಲ, ಅದೆಲ್ಲ ಚೆನ್ನಾಗಿ ಹಿಡಿಬೇಕು ಅಂತ ಈ ಥರ ಮುಚ್ಚಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಒಂದೆರಡು ನಿಮಿಷ ಕುಕ್ ಮಾಡ್ತೀನಿ. ಆವಾಗ ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಕ್ರ್ಯಾಬು. ಸೊ ಇವಾಗ ನೋಡಿ, ಇದು ಇವಾಗ ರೆಡಿಯಾಗಿದೆ. ನಿಮಗೆ ಇದ್ರ ಗ್ರೇವಿ ಎಷ್ಟು ಬೇಕು ನೋಡಿಬಿಟ್ಟು ಇಟ್ಕೋಬೋದು. ಲಾಸ್ಟಿಗೆ ಇದಕ್ಕೆ ಕಾಯಿ ತುರಿ ಹಾಕಿದ್ದೀನಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಎರಡು ವೀಡಿಯೋನೂ ಮಿಸ್ ಆಗಿದೆ, ಅದಕ್ಕೋಸ್ಕರ ತೋರಿಸ್ಲಿಕ್ಕಾಗಿಲ್ಲ, ಫೋಟೋದಲ್ಲಿ ತೋರಿಸ್ತಾ ಇದ್ದೀನಿ. ಇದಿವಾಗ ರೆಡಿಯಾಗಿದೆ. ನೀವು ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. Thank you all.